Mulangi Bele hulli sambar. ಬೇಳೆ ಸಾಂಬಾರಿನಲ್ಲಿ ತುಂಬ ವೆರೈಟೀಸ್ ಇದೆ. ಅದರಲ್ಲೇ ಒಂದು ಅದ್ಭುತವಾದ ರೆಸಿಪಿ ಮೂಲಂಗಿ ಬೇಳೆ ಹುಳಿ ಸಾಂಬಾರು. ತುಂಬ ಬೇಗ ಆಗುತ್ತೆ ಈ ಸಾಂಬಾರು ಮಾಡೋದಕ್ಕೆ, ಮತ್ತು ಟ್ರಸ್ಟ್ ಮೀ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಜನರಲ್ಲಾಗೆ ಬೇಳೆ ಸಾಂಬಾರನ್ನ ಎಲ್ಲರೂ ಮಾಡ್ತಾರೆ, ಆದರೆ ಯಾರಿಗೆ ಬರಲ್ವೋ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ. ಈ ಸಾಂಬಾರು ಮಾಡೋದಕ್ಕೆ ನಾನು ಒಂದು ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಅದನ್ನು ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಬೇಕು. ತೊಗರಿಬೇಳೆನ ಒಂದು ಐದು ನಿಮಿಷ ನೆನೆಯೋಕ್ಕೆ ಅಂತ ನೀರು ಹಾಕ್ಬಿಟ್ಟಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಮೂಲಂಗಿದು ಸಿಪ್ಪೆನೆಲ್ಲ ತೆಗೆದು ಈ ಥರ ರೌಂಡಾಗೆ ಕಟ್ ಮಾಡಿಕೊಂಡು ವಾಶ್ ಮಾಡಿ ಇಟ್ಕೊಬೇಕು. ಇದನ್ನು ಕುಕ್ಕರ್ ಒಳಗಡೆ ಹಾಕ್ಕೊಳ್ಳಿ. ಮತ್ತು ಒಂದು ನಾನೊಂದು ಐದು ಟೊಮ್ಯಾಟೊ ತೊಗೊಂಡಿದ್ದೀನಿ. ಯಾಕಂದರೆ ನಾನು ಹುಣಸೆ ಹುಳಿ ಏನು ಹಾಕೋದಿಲ್ಲ, ಅದರಿಂದ ಐದು ಟೊಮ್ಯಾಟೊ ಯೂಸ್ ಮಾಡ್ತಾಯಿದ್ದೀನಿ. ಟೊಮೆಟೊನ ಈ ಥರ ಅರ್ಧ ಅರ್ಧ ಕಟ್ ಮಾಡಿಕೊಂಡು ಬೇಯೋದಕ್ಕೆ ಹಾಕ್ಕೊಳ್ಳಿ ಸಾಕು. ಯಾಕಂದರೆ ಆಮೇಲೆ ನಾನು ಅದನ್ನು ರುಬ್ಕೊಳ್ತಿದ್ದೀನಿ. ಅದರಿಂದ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಅರಿಶಿಣ ಒಂದು ಅರ್ಧ ಸ್ಪೂನು, ಸಾಂಬಾರು ಪೌಡರ್ ಒಂದೂವರೆಯಿಂದ ಎರಡು ಸ್ಪೂನಷ್ಟು, ಹಾಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ಬೇಕು ಅಂತ ಅಂದರೆ ಒಂದು ಆಲೂಗಡ್ಡೆ ಮತ್ತು ಒಂದು ಬದನೆಕಾಯಿ ಹಾಕ್ಕೊಬೋದು. ನಾನಿಲ್ಲಿ ಒಂದು ಬದನೆಕಾಯಿನ ಮೀಡಿಯಮಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಕುಕ್ಕರ್ನ ಲಿಡ್ನ ಮುಚ್ಚಿಬಿಟ್ಟು ಟೂ ವಿಸಿಲ್ಸ್ ಕೂಗಿಸ್ಕೊಳ್ಳಿ. ಎರಡು ವಿಸಿಲ್ ಆದಮೇಲೆ ಇಮಿಡಿಯೇಟಾಗಿ ಕುಕ್ಕರ್ ಏರ್ ಔಟ್ ಮಾಡಿಬಿಟ್ಟು ಓಪನ್ ಮಾಡಿಬಿಡಿ. ಯಾಕಂದರೆ ಬೇಳೆ ತುಂಬ ಪಚಡಿ ಥರ ಆಗಬಾರ್ದು. ನೆಕ್ಸ್ಟು ಈ ಥರ ದಪ್ಪ ದಪ್ಪ ಟೊಮೆಟೊ ಹಾಕ್ಕೊಂಡಿದ್ವಲ್ಲ, ಅದನ್ನೆಲ್ಲ ಒಂದು ಬಟ್ಲುಗೆ ತೆಗೆದಿಟ್ಕೊಳ್ಳಿ. ಎಲ್ಲ ಟೊಮೆಟೊನೂ ಈ ಥರ ಎತ್ತಿಟ್ಕೊಂಡಾದಮೇಲೆ ನನಗೆ ಸಡನ್ನಾಗಿ ಮಿಕ್ಸಿ ಜಾರ್ ಕೈಗೆ ಸಿಕ್ತು ಅಂದ್ಬಿಟ್ಟು ಅದರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ನೀವೊಂದು ಬಟ್ಲು ಒಳಗಡೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಒಂದು ಸಣ್ಣ ಜಾರ್ ತಗೊಂಡು ಅದಕ್ಕೆ ಒಂದು ಐದಾರು ಸ್ಪೂನಷ್ಟು ತೆಂಗಿನಕಾಯಿ ಹಾಕ್ಕೊಳ್ಳಿ. ಮತ್ತು ಒಂದು ಟೊಮ್ಯಾಟೊ ಹಾಕ್ಕೊಂಡು ಅದನ್ನು ಚೆನ್ನಾಗಿ ರುಬ್ಕೊಳ್ಳಿ ಸ್ಮೂತಾಗೆ. ಬರೀ ಸ್ವಲ್ಪನೇ ತೆಂಗಿನಕಾಯಿ ಪೀಸಸ್ ಹಾಕ್ಕೊಂಡ್ರೆ ಅದು ಬ್ಲೇಡ್ಗೆ ಸಿಗಲ್ಲ ಅಂದ್ಬಿಟ್ಟು ಒಂದೇ ಒಂದು ಟೊಮ್ಯಾಟೊ ಹಾಕ್ಕೊಂಡಿದ್ದೆ. ಈಗ ಎಲ್ಲ ಟೊಮ್ಯಾಟೊನೂ ಒಳಗಡೆ ಹಾಕ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಈ ಥರ ಕೋರ್ಸ್ ಗ್ರೈಂಡ್ ಮಾಡ್ಕೊಳ್ಳಿ. ಒಂದೇ ಸಲ ಗ್ರೈಂಡ್ ಮಾಡ್ಕೊಳ್ಳಿ ಸಾಕು. ಟೊಮ್ಯಾಟೊನೂ ಅಷ್ಟೇ ಫುಲ್ಲು ಪೇಸ್ಟ್ ಮಾಡ್ಕೊಬೇಡಿ. ಈಗ ನಾವು ರುಬ್ಕೊಂಡಿದ್ವಲ್ಲ ಟೊಮ್ಯಾಟೊ ಮತ್ತು ಕಾಯಿನ, ಅದನ್ನು ಸಾಂಬಾರು ಒಳಗಡೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸಾಂಬಾರನ್ನ ಕುದಿಯೋದಕ್ಕೆ ಬಿಡಬೇಕು. ಬೇಕು ಅನ್ಸಿದ್ರೆ ಇನ್ನೊಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಹಾಗೆ ಮರಿದಂಗೆ ಒಂದು ಸ್ಪೂನಷ್ಟು ತುಪ್ಪನೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ.
ನೆಕ್ಸ್ಟ್ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕೆಂಪು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಜಜ್ಜಿರೋ ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ ಮತ್ತು ಒಂದು ಸ್ವಲ್ಪ ಇಂಗು. ಇಷ್ಟನ್ನು ಒಂದು ಬಾಣಲಿನಲ್ಲಿ ಒಂದು ಹತ್ತು ಸ್ಪೂನಷ್ಟು ಎಣ್ಣೆ ತೊಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಫುಲ್ ಬಿಸಿ ಇದ್ದಾಗ ಈ ಒಗ್ಗರಣೆನ ನಾವು ಸಾಂಬಾರು ಒಳಗಡೆಗೆ ಈ ಥರ ಹಾಕ್ಕೊಬೇಕು. ನೋಡಿ, ಈ ಥರ ಸಾಂಬಾರ್ಗೆ ಹಾಕೊಂಡಾಗ ಅದು ಚಟಪಟ ಅನ್ನಬೇಕು, ಆ ಥರ ಫುಲ್ ಬಿಸಿ ಒಗ್ಗರಣೆ ಹಾಕ್ಕೊಬೇಕು. ಈಗ ಮೂಲಂಗಿ ಸಾಂಬಾರಾಗಿದೆ, ಸಖತ್ತಾಗಿರುತ್ತೆ. ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ನೀವು ಕೂಡ ಈ ಮೂಲಂಗಿ ಸಾಂಬಾರನ್ನ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching.